ಈಗ ನಾವು ಅತಿ ಮುಖ್ಯವಾದ ವಿಭಾಗಕ್ಕೆ ಬರೋದಾದರೆ, oligopoly ಅಂತ ಒಂದು ಮಾರುಕಟ್ಟೆ ಸನ್ನಿವೇಶ ಇದೆ. ಇದನ್ನು ತಿಳ್ಕೊಳ್ಬೇಕಾದ್ರೆ ಪುನಃ ನಾವು ಮಾರುಕಟ್ಟೆ ಎಂದರೇನು, ಮಾರುಕಟ್ಟೆಯ ಲಕ್ಷಣಗಳು, ಮಾರುಕಟ್ಟೆ ವಿಧಗಳು, ಆಮೇಲೆ ರೆವೆನ್ಯೂ ರೇಖೆ, ಆದಾಯ ರೇಖೆಗಳು, ವೆಚ್ಚ ರೇಖೆಗಳು, ವಿವಿಧ ಮಾರುಕಟ್ಟೆ ಸನ್ನಿವೇಶಗಳಲ್ಲಿ ಆದಾಯ ವೆಚ್ಚ ರೇಖೆಗಳು ಬದಲಾವಣೆಗಳು, ಮತ್ತು laws of returns, increasing, decreasing, constant, ಇವುಗಳನ್ನೆಲ್ಲ ತಿಳ್ಕೊಂಡಿದ್ದಾಗ ಸುಲಭವಾಗಿ ನಮಗೆ ಅರ್ಥವಾಗುತ್ತೆ. ಇದು ಕೂಡ ಅತಿ ಅತ್ಯುತ್ತಮವಾದ ಒಂದು ಮಾರುಕಟ್ಟೆ ಸನ್ನಿವೇಶವಾಗಿದೆ. ಅರ್ಥಶಾಸ್ತ್ರದಲ್ಲಿ ಆರು ಆರ್ಥಿಕ ಚಟುವಟಿಕೆಗಳಿವೆ. ಮುಖ್ಯವಾಗಿ ಅನುಭೋಗ, ಉತ್ಪಾದನೆ, ವಿನಿಮಯ, ವಿತರಣೆ, ಸಾರ್ವಜನಿಕ ಹಣಕಾಸು ಮತ್ತು ಯೋಜನೆಗಳು. ಅದರಲ್ಲಿ ಮೂರನೇದು ಮುಖ್ಯವಾಗಿರೋದು ಎಕ್ಸ್ಚೇಂಜ್ ಅಂತ, ವಿನಿಮಯ ಅಂತ. ಒಂದು ವಸ್ತುವನ್ನು ಇನ್ನೊಂದು ವಸ್ತುವಿಗೆ ವಿನಿಮಯ ಮಾಡಿಕೊಳ್ಳುವುದನ್ನು ವಿನಿಮಯ ಅಂತ ಕರೀತಾರೆ. ಈಗ ಈ ಪದ್ಧತಿ ಇಲ್ಲದೇ ಇರುವುದರಿಂದ ವಸ್ತುಗಳಿಗೆ ಹಣವನ್ನು ಕೊಟ್ಟು ಪಡ್ಕೊಳ್ತೀವಿ. ಆದರೆ ಕೊಳ್ಳುವವರು ಮತ್ತು ಮಾರುವವರು ತಮ್ಮ ವಸ್ತುಗಳನ್ನು ಕೊಳ್ಳುವ ಮತ್ತು ಮಾರುವ ಪ್ರಕ್ರಿಯೆಯನ್ನು ವಿನಿಮಯ ಅಂತ ಕರೀತಾರೆ. ಈ ವಿನಿಮಯ ಮಾಡಬೇಕಾದ್ರೆ ಮುಖ್ಯವಾಗಿ ಅನೇಕ ಅಂಶಗಳು ಇದ್ದಾವೆ, ಕಾಂಪೊನೆಂಟ್ಸ್ ಅಂತ ಕರೀತಾರೆ. ಅವುಗಳೆಂದರೆ, ಮೊದಲನೇದಾಗಿ ಅಲ್ಲಿ ವ್ಯಾಪಾರ ನಡಿಬೇಕು. ಒಬ್ಬರು ಒಂದು ವಸ್ತುವನ್ನು ತಂದು ಕೊಡಲಿಕ್ಕೆ ತಯಾರಿರಬೇಕು, ಇನ್ನೊಬ್ಬರು ಪಡ್ಕೊಳ್ಳಿಕ್ಕೆ ರೆಡಿ ಇರಬೇಕು. ಇದನ್ನು ವ್ಯಾಪಾರ ಅಂತ ಕರೀತಾರೆ. ಎರಡನೇದಾಗಿ ಇಬ್ಬರ ಹತ್ರ ಹಣ ಇರಬೇಕು. ಕೊಳ್ಳುವನ ಹತ್ರ ಹಣ ಇರಬೇಕು, ಮಾರುವನ ಹತ್ರ ಹಣ ಇರಬೇಕು. ಮತ್ತು ವಸ್ತು ಕೂಡ ಇರಬೇಕು. ಯಾವ ವಸ್ತುವನ್ನು ಮಾರಾಟ ಮಾಡ್ತಾ ಇದೀವಿ ಅದು ಕೂಡ ಇರಬೇಕು. ಮತ್ತು ಮುಖ್ಯವಾಗಿ ಮಾರುವವರು ಮನುಷ್ಯರು ಇರಬೇಕು, ಕೊಳ್ಳುವವರು ಮತ್ತು ಮಾರು. ಈ ಎಲ್ಲ ಅಂಶಗಳಿದ್ದರೆ ಮಾತ್ರ ಅದನ್ನು ಮಾರುಕಟ್ಟೆ ಅಂತ ಕರೀತಾರೆ. ಈ ಎಲ್ಲ ಇದ್ದರೆ ಮಾತ್ರ ವಿನಿಮಯ ನಡೆಯುತ್ತೆ. ಮಾರುಕಟ್ಟೆ ಅನೇಕ ರೀತಿಯಾಗಿದೆ. ಒಂದು ಪ್ಲೇಸ್ ಬೇಸ್ಡ್ ಮಾರ್ಕೆಟ್, ಹಳ್ಳಿ ಮಾರುಕಟ್ಟೆ, ಸಿಟಿ ಮಾರುಕಟ್ಟೆ, ಲೋಕಲ್ ಮಾರುಕಟ್ಟೆ, ನ್ಯಾಷನಲ್ ಮಾರುಕಟ್ಟೆ, ಅಂತಾರಾಷ್ಟ್ರೀಯ ಮಾರುಕಟ್ಟೆ ಅಂತೆಲ್ಲ ಅನೇಕ ಜಾಗಗಳನ್ನು ಆಧರಿಸಿ ಶನಿವಾರ ಸಂತೆ, ಸೋಮವಾರ ಸಂತೆ ಇತ್ಯಾದಿ. ಎರಡನೇದು ಟೈಮ್ ಬೇಸ್ಡ್ ಮಾರ್ಕೆಟ್, ಕಾಲವನ್ನು ಆಧರಿಸಿ ಮಾರುಕಟ್ಟೆ. ಆಲ್ಫ್ರೆಡ್ ಮಾರ್ಷಲ್ ಅವರು ನಾಲ್ಕು ರೀತಿಯ ಕಾಲವನ್ನು ವಿಂಗಡಣೆ ಮಾಡಿದ್ದಾರೆ. ಕಾಲ ಎಷ್ಟು ಬೇಕಾದ್ರೂ ವಿಂಗಡಣೆ ಮಾಡ್ಬೋದು, ಸೆಕೆಂಡ್ಸು, ಮಿನಿಟ್ಸು ಅಂತ. ಅದೇ ರೀತಿ ವೆರಿ ಶಾರ್ಟ್ ಪೀರಿಯಡ್, ಒಂದು 2-3 ತಿಂಗಳಿಗೆ ವೆರಿ ಶಾರ್ಟ್ ಪೀರಿಯಡ್ ಅಂತ, 2-3 ದಿವಸ ಅಥವಾ ಒಂದು ವಾರಕ್ಕೆ ವೆರಿ ಶಾರ್ಟ್ ಪೀರಿಯಡ್ ಅಂತ ಕರ್ಕೊಂಡಿದ್ದಾರೆ. 2-3 ತಿಂಗಳಿಗೆ ಶಾರ್ಟ್ ಪೀರಿಯಡ್ ಅಂತ ಕರ್ಕೊಂಡಿದ್ದಾರೆ. ಅದು 5 ವರ್ಷದವರೆಗೂ ಹೋಗ್ಬೋದು. ಇನ್ನೊಂದು ಲಾಂಗ್ ಪೀರಿಯಡ್ ಅಂತಂದರೆ 5ರಿಂದ 10 ವರ್ಷದ ತನಕ ಲಾಂಗ್ ಪೀರಿಯಡ್ ಅಂತ ಕರೀತಾರೆ. ಹಾಗೆಯೇ 10ರಿಂದ 10 ವರ್ಷದ ನಂತರ 20 ವರ್ಷ, 30 ವರ್ಷ ಆದರೆ ಅದನ್ನು ವೆರಿ ಲಾಂಗ್ ಪೀರಿಯಡ್ ಅಂತ ನಾಲ್ಕು ರೀತಿ ಡಿವೈಡ್ ಮಾಡ್ಕೊಂಡಿದ್ದಾರೆ. ಇದು ಕಾಲವನ್ನು ಆಧರಿಸಿ ಆಗುವಂತಹ ಮಾರುಕಟ್ಟೆ ವಿಧಾನಗಳು. ಇನ್ನು ಗೂಡ್ಸ್ ಓರಿಯೆಂಟೆಡ್ ಮಾರ್ಕೆಟ್, ಈಗ ಫಿಶ್ ಮಾರ್ಕೆಟು, ವೆಜಿಟೇಬಲ್ ಮಾರ್ಕೆಟು ಕೇಳಿದಿರಲ್ಲ, ಸ್ಟಾಕ್ ಮಾರ್ಕೆಟು, ತರಾವರಿ ಮಾರುಕಟ್ಟೆಗಳು ಗೂಡ್ಸ್ ವಸ್ತುಗಳನ್ನು ಆಧರಿಸಿ ನಿರ್ಧಾರ ಆಗುತ್ತೆ. ಇನ್ನೊಂದು ಕಾಂಪಿಟಿಷನ್ ಬೇಸ್ಡ್, ಪರಸ್ಪರ ಪೈಪೋಟಿಯನ್ನು ಆಧರಿಸಿ ಮಾರುಕಟ್ಟೆ ನಿರ್ಧಾರ ಆಗುತ್ತೆ. ಅದರಲ್ಲಿ ಮುಖ್ಯವಾಗಿ ಎರಡು ವಿಧ ಇದೆ. ಒಂದು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ, ಇನ್ನೊಂದು ಅಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂದ್ರೇನು? ಕೊಳ್ಳುವವರ ಸಂಖ್ಯೆ ಮಾರುವವರ ಸಂಖ್ಯೆಗೆ ಸಮನಾಗಿರಬೇಕು. ಕೊಳ್ಳುವವರು ಮತ್ತು ಮಾರುವವರು ಸಮನಾಗಿದ್ದರೆ ಅದನ್ನು ಪರಿಪೂರ್ಣ ಪೈಪೋಟಿ ಅಂತ ಕರೀತಾರೆ. ನನಗೊಂದು ಬೇಕು ವಸ್ತು ಬೇಕು ಅಂತಂದರೆ ನಾನು ಇನ್ನೊಂದು ವಸ್ತು ಕೊಡೋಕೆ ರೆಡಿ ಇರಬೇಕು. ಅದು ವಸ್ತು ವಿನಿಮಯ ಪದ್ಧತಿ ಆದರೂ ಆಗ್ಬೋದು, ಅಥವಾ ಕೊಳ್ಳುವವರ ಸಂಖ್ಯೆ ಮಾರುವವರ ಸಂಖ್ಯೆಗೆ ಸಮನಾಗಿದ್ದರೆ ಅದನ್ನು ಪರಿಪೂರ್ಣ ಅಂತ ಕರೀತಾರೆ. ಇನ್ನು ಅಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂದ್ರೇನು? ಕೊಳ್ಳುವವರ ಸಂಖ್ಯೆ ಮಾರುವವರ ಸಂಖ್ಯೆಗೆ ಒಂದೇ ಸಮ ಇರೋದಿಲ್ಲ, ಬದಲಾವಣೆ ಆಗುತ್ತೆ. ಮಾರುವವರೇ ಜಾಸ್ತಿ ಇರ್ಬೋದು, ಇಲ್ಲ ಕೊಳ್ಳುವವರೇ ಜಾಸ್ತಿ ಇರ್ಬೋದು. ಇದು ಮುಖ್ಯವಾಗಿ ನಾಲ್ಕು ವಿಧಗಳಿವೆ. ಮೊದಲನೇದಾಗಿ ಮೊನಾಪಲಿ, ಏಕಸ್ವಾಮ್ಯ, ದ್ವಿಸ್ವಾಮ್ಯ, ಬಹುಜನ ಸ್ವಾಮ್ಯ ಮತ್ತು ಸ್ವಾಮ್ಯಯುತ ಅಂತ. Monopoly, duopoly, oligopoly, monopolistic competition ಅಂತ. ಮೊನಾಪಲಿ ಅಂದರೆ ಒಬ್ಬನೇ ಸೆಲ್ಲರ್ ಇರ್ತಾನೆ, ಅನೇಕ ಜನ ಕೊಳ್ಳೋರು ಇರ್ತಾರೆ. ಡುಯಾಪಲಿ ಅಂದರೆ ಇಬ್ಬರು ಇರ್ತಾರೆ. ಆಲಿಗಾಪಲಿ ಅಂದರೆ ಕೆಲವು ಲೆಕ್ಕ ಮಾಡುವಷ್ಟು ಜನ ಸೆಲ್ಲರ್ಸ್ ಇರ್ತಾರೆ, ಅನಂತ ಸಿಕ್ಕಾಪಟ್ಟೆ ಜನ ಕೊಳ್ಳೋರು ಇರ್ತಾರೆ. ಇನ್ನು ಮೊನಾಪಲಿಸ್ಟಿಕ್ ಕಾಂಪಿಟಿಷನ್, ಇದು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಮತ್ತು ಏಕಸ್ವಾಮ್ಯ ಮಾರುಕಟ್ಟೆಗಳ ಮಿಶ್ರಣ ಆಗಿದೆ. ಇಲ್ಲಿ ಅನೇಕ ಜನ ಮಾರೋರು ಇರ್ತಾರೆ, ಅನೇಕ ಜನ ಕೊಳ್ಳೋರು ಇರ್ತಾರೆ, ಆದರೆ ಸಮನಾಗಿರೋದಿಲ್ಲ. ಮಾರೋರ ಸಂಖ್ಯೆ ಕಡಿಮೆ ಇರುತ್ತೆ, ಕೊಳ್ಳೋರ ಸಂಖ್ಯೆ ಜಾಸ್ತಿ ಇರುತ್ತೆ. ಅದೊಂದೇ ವ್ಯತ್ಯಾಸ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ, ಏಕಸ್ವಾಮ್ಯ, ದ್ವಿಸ್ವಾಮ್ಯ, ಬಹುಜನ ಸ್ವಾಮ್ಯ ಮತ್ತು ಮೊನಾಪಲಿಸ್ಟಿಕ್ ಸ್ವಾಮ್ಯಯುತ ಪೈಪೋಟಿ ಮಾರುಕಟ್ಟೆ, ಒಟ್ಟು ಐದಾಯಿತು. ಈಗ ಒಂದೊಂದಕ್ಕೂ ಗುಣಲಕ್ಷಣಗಳನ್ನು ನೋಡ್ಕೋತಾ ಹೋಗೋದಾದರೆ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ sellers are equal to buyers, ಕೊಳ್ಳೋರ ಸಂಖ್ಯೆ ಮಾರೋರ ಸಂಖ್ಯೆ ಸಮನಾಗಿರುತ್ತೆ. ಏಕಸ್ವಾಮ್ಯದಲ್ಲಿ ಒಬ್ಬನೇ ಸೆಲ್ಲರ್ ಇರ್ತಾನೆ, ದ್ವಿಸ್ವಾಮ್ಯದಲ್ಲಿ ಇಬ್ಬರು ಇರ್ತಾರೆ, ಆಲಿಗಾಪಲಿನಲ್ಲಿ ಅನೇಕ ಜನ, ಫ್ಯೂ, ಕೆಲವೊಂದಿಷ್ಟು ಜನ ಇರ್ತಾರೆ, ಮೊನಾಪಲಿಸ್ಟಿಕಲ್ಲಿ ತುಂಬ ಜನ ಇರ್ತಾರೆ. ಯಾರು? ಸೆಲ್ಲರ್ಸ್. ಹಾಗೆಯೇ ಪರ್ಫೆಕ್ಟ್ ಕಾಂಪಿಟೇಷನ್ಲಿ ವಸ್ತುಗಳು ಒಂದೇ ರೀತಿಯಾಗಿರ್ತವೆ. ಆದರೆ ಮೊನಾಪಲಿನಲ್ಲಿ ಕೆಲವು ವಸ್ತುಗಳು ಒಂದೇ ರೀತಿ ಇರುತ್ತೆ, ಕೆಲವು ವಸ್ತು ಬೇರೆ ಬೇರೆ ರೀತಿ ಇರುತ್ತೆ. ಡುಯಾಪಲಿನಲ್ಲೂ ಹಾಗೆ ವಸ್ತು ವೈವಿಧ್ಯತೆಯೂ ಇರುತ್ತೆ, ವಸ್ತು ಸಮಾನತೆಯೂ ಇರುತ್ತೆ. ಹಾಗೆಯೇ ಆಲಿಗಾಪಲಿನಲ್ಲೂ ಹಾಗೆ ಸಮಾನತೆ, ವೈವಿಧ್ಯತೆ. ಮೊನಾಪಲಿಸ್ಟಿಕ್ಕಲ್ಲೂ ಹಾಗೆ ಹೆಟರೋಜಿನಿಟಿ, ಅಂದರೆ ಒಂದು ವಸ್ತು ಒಂದು ವಸ್ತುಗೆ ಒಂದೇ ಥರ ಇರೋದೇ ಇಲ್ಲ. ಉದಾಹರಣೆಗೆ ಸೋಪು. ಸೋಪು ಅಂತಾದರೂ ಕೂಡ ಲಕ್ಸ್, ಲಿರಿಲು ಎಲ್ಲ ಬೇರೆ ಬೇರೆ ಟೇಸ್ಟು, ಸ್ಮೆಲ್ಲು, ಆಮೇಲೆ ಕ್ವಾಲಿಟಿ, ಕ್ವಾಂಟಿಟಿ ವ್ಯತ್ಯಾಸವಾಗ್ತಾ ಹೋಗಿರುತ್ತೆ. ಹೀಗೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಒಂದೇ ರೀತಿಯ ವಸ್ತುಗಳಿದ್ದರೆ, ಮೊನೋಪಲಿಸ್ಟಿಕ್ ಕಾಂಪಿಟೇಷನ್ಲಿ ಹೆಟರೋಜಿನಿಟಿ ಅಂದರೆ ವಿವಿಧ ವೈವಿಧ್ಯತೆ, ವಸ್ತು ವೈವಿಧ್ಯತೆ ಸಹಜವಾಗಿರುತ್ತೆ. ಇನ್ನು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಪ್ರೈಸ್ ಒಂದೇ ಥರ ಇರುತ್ತೆ. ಯಾಕೆ? ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲ ಒಂದೇ ಥರ, ವಸ್ತುಗಳ ಸಮಾನತೆ ಇರೋದ್ರಿಂದ ಬೆಲೆ ಕೂಡ ಒಂದೇ ಆಗಿರುತ್ತೆ. ಇನ್ನೆಲ್ಲ ಸ್ಥಿತಿಗಳಲ್ಲೂ ಕೂಡ ಮೊನಾಪೊಲಿ, ಡುಯೋಪೊಲಿ, ಆಲಿಗೋಪೊಲಿ ಎಲ್ಲ ಕಡೆಯೂ ವಸ್ತುಗಳು ಚೇಂಜ್ ಆಗುತ್ತೆ, ಕ್ವಾಲಿಟಿನೂ ಚೇಂಜ್ ಆಗೋದ್ರಿಂದ ವಸ್ತು ಒಂದೇ, ಬೆಲೆ ಒಂದೇ ಥರನೂ ಇರುತ್ತೆ, ಬದಲಾವಣೆಯೂ ಆಗುತ್ತೆ. ಆದರೆ ಮೊನಾಪೊಲಿಸ್ಟಿಕ್ ಕಾಂಪಿಟೇಷನಲ್ಲಿ ವೇರಿಯಬಲ್ ಪ್ರೈಸು, ಒಂದೇ ಥರ ಬೆಲೆ ಇರೋದೇ ಇಲ್ಲ. ಯಾಕೆಂದರೆ ಬೇರೆ ಬೇರೆ ವಸ್ತು ವೈವಿಧ್ಯತೆ ಇರೋದ್ರಿಂದ ಬೆಲೆಗಳು ಕೂಡ ವೈವಿಧ್ಯ ಆಗುತ್ತೆ. ಇನ್ನು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಫ್ರೀ ಎಂಟ್ರಿ ಆ್ಯಂಡ್ ಎಕ್ಸಿಟ್. ಯಾರು ಬೇಕಾದರೂ ಉದ್ಯಮವನ್ನು ಶುರು ಮಾಡ್ಬೋದು, ಯಾರು ಬೇಕಾದರೂ ಉದ್ಯಮದಿಂದ ಹೊರಗೆ ಬರ್ಬೋದು. ಲಾಭ ಆದರೆ ತಾನೂ ಕೂಡ ಸೇರಿಕೊಳ್ಬೋದು, ಲಾಸ್ ಆದರೆ ಬಿಟ್ಬಿಟ್ಟು ಹೊರಗೆ ಹೋಗ್ಬೋದು. ಉದಾಹರಣೆಗೆ ರೋಡ್ ಸೈಡಲ್ಲಿ ಮಾರುವಂಥ ವಸ್ತುಗಳು ಲಾಭ ಇದೆ ಅಂತಂದರೆ ನಾಳೆ ನಾಲ್ಕೈದು ಜನ ಬಂದು ವಸ್ತು ಮಾರಾಟ ಮಾಡ್ತಾ ಇರ್ತಾರೆ. ಲಾಭ ಇಲ್ಲ ಅಂತಂದರೆ ಆ ರಸ್ತೆಯಿಂದ ಬಿಟ್ಟು ಹೊರಟೋಗ್ತಾರೆ, ಅಂದರೆ ಬಿಸ್ನೆಸ್ ನಿಲ್ಲಿಸ್ತಾರೆ. ಇದನ್ನು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಉದಾಹರಣೆಗೆ ತಗೊಳ್ಬೋದು. ಆದರೆ ಇವತ್ತು ಪರಿಪೂರ್ಣ ಪೈಪೋಟಿ, ಶುದ್ಧ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ರೂಢಿಯಲ್ಲಿ ಇಲ್ಲ. ಇನ್ನು ಮೊನಾಪೊಲಿನಲ್ಲಿ ಯಾರೂ ಕೂಡ ಹೊಸದಾಗಿ ನಾನು ಕೂಡ ಒಂದು ಬಿಸ್ನೆಸ್ ಶುರು ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ರೈಲ್ವೇಸಲ್ಲಿ ಹೊಸದಾಗಿ ನಾನೊಂದು ರೈಲ್ವೆ ಮಾಡ್ತೀನಿ ಅಂತ ಯಾರು ಹೇಳೋಕ್ಕಾಗಲ್ಲ. ಎಲ್ಲ ಒಬ್ಬನೇ ಕಂಟ್ರೋಲ್ ಮಾಡ್ತಾ ಇರ್ತಾನೆ. ಡುಯೋಪೊಲಿ ಅಂತಂದರೆ ಇನ್ನೊಬ್ಬ ಬಂದುಬಿಟ್ರೆ ಮೂರಾಗ್ಬಿಡುತ್ತೆ ಆಮೇಲೆ. ಅದರಿಂದ ನೋ ಎಂಟ್ರಿ, ಯಾರೂ ಕೂಡ ಹೊಸದಾಗಿ ಬಿಸ್ನೆಸ್ಸನ್ನು ಡುಯೋಪೊಲಿನಲ್ಲಿ ಶುರು ಮಾಡೋಂಗಿಲ್ಲ. ಇನ್ನು ಆಲಿಗೋಪೊಲಿನಲ್ಲಿ ಲಿಮಿಟೆಡ್ ಎಂಟ್ರಿ, ಪರ್ಮಿಷನ್ ತಗೊಂಡು ಒಳಗೆ ಹೋಗ್ಬೋದು. ಅವರ ಒಂದು ಗುಂಪಿರುತ್ತೆ, ಆ ಕ್ಲಸ್ಟರ್ ಇರುತ್ತೆ. ಆ ಕ್ಲಸ್ಟರ್ಲಿ ನೀವು ಪರ್ಮಿಷನ್ ತಗೊಂಡು ಅಲ್ಲಿ ರಿಜಿಸ್ಟ್ರೇಷನ್ ಆದರೆ ನೀವು ಅಲ್ಲಿ ಬಿಸ್ನೆಸ್ ಶುರು ಮಾಡ್ಬೋದು. ಮೊನಾಪೊಲಿಸ್ಟಿಕ್ ಕಾಂಪಿಟೇಷನಲ್ಲೂ ಸಹ ಸ್ವಾಮ್ಯಯುತ ಪೈಪೋಟಿನಲ್ಲಿ ಯಾರು ಬೇಕಾದರೂ ಬಿಸ್ನೆಸ್ ಶುರು ಮಾಡ್ಬೋದು, ಯಾರು ಬೇಕಾದ್ರೂ ಸೋಪ್ ಇಂಡಸ್ಟ್ರಿ ಶುರು ಮಾಡ್ಬೋದು, ಯಾರು ಬೇಕಾದ್ರೂ ಸೋಪ್ ಇಂಡಸ್ಟ್ರಿ ಕ್ಲೋಸ್ ಮಾಡ್ಬೋದು. ಇನ್ನು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಅಡ್ವರ್ಟೈಸ್ಮೆಂಟ್ ಕಾಸ್ಟ್ ಅಂತ ಇರೋದಿಲ್ಲ. ಇನ್ನೆಲ್ಲ ಕಡೆಯೂ ಅಡ್ವರ್ಟೈಸ್ಮೆಂಟ್ ಕಾಸ್ಟ್ ಇರುತ್ತೆ. ಮತ್ತು ಟ್ರಾನ್ಸ್ಪೋರ್ಟ್ ಕಾಸ್ಟು ಪರಿಪೂರ್ಣ ಪೈಪೋಟಿಯಲ್ಲಿ ಇರೋದಿಲ್ಲ. ಇನ್ನೆಲ್ಲ ಕಡೆಯೂ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಅಂದರೆ ನಮ್ಮ ಮನೆಗೆ ತಂದು ಕೊಡುವಾಗ ಆ ಸಾರಿಗೆ ವೆಚ್ಚವನ್ನು ಫಿಕ್ಸ್ ಮಾಡಿರ್ತಾರೆ. ಇಷ್ಟು ಸಾರಿಗೆ ವೆಚ್ಚ ಕೊಡಬೇಕು, ಟ್ರಾನ್ಸ್ಪೋರ್ಟ್ ಚಾರ್ಜ್ ಅಂತ ಫಿಕ್ಸ್ ಮಾಡ್ತಾರೆ, ಅದನ್ನು ಕೊಡಬೇಕಾಗತ್ತೆ. ಪರಿಪೂರ್ಣ ಪೈಪೋಟಿಲಿ ಮಾತ್ರ ಇದಿಲ್ಲ, ಅಡ್ವರ್ಟೈಸ್ಮೆಂಟು ಇಲ್ಲ, ಟ್ರಾನ್ಸ್ಪೋರ್ಟ್ ಕಾಸ್ಟು ಇಲ್ಲ. ಇನ್ನು ಟೈಮ್ ಪೀರಿಯಡ್ ಬೇಸ್ಡ್ ರೆವಿನ್ಯೂ, ಪರಿಪೂರ್ಣ ಪೈಪೋಟಿಯಲ್ಲಿ ಟೈಮ್, ಸಮಯವನ್ನು ಆಧರಿಸಿ ರೆವಿನ್ಯೂ ಇರುತ್ತೆ. ಇನ್ನೆಲ್ಲ ಸಮಯದಲ್ಲೂ ಕೂಡ ಟೈಮ್ ಪೀರಿಯಡ್ ಬೇಸ್ಡ್, ಮೊನೋಪೊಲಿನಲ್ಲೂ ಕೂಡ ಟೈಮ್ ಬೇಸ್ಡು. ಇನ್ನು ಡುಯೋಪೊಲಿನಲ್ಲಿ ಕಾಂಪಿಟೇಷನು ಮತ್ತು ಕೋಆಪರೇಷನ್, ಅವ್ರು ಒಂದು ಇಬ್ಬರಲ್ಲಿ ಹೆಂಗೆ ಹೊಂದಾಣಿಕೆ ಇರುತ್ತೆ ಅದರ ಮೇಲೆ ಬೆಲೆ ನಿರ್ಧಾರ ಆಗುತ್ತೆ. ಅಲಿಗಾಪೊಲಿನಲ್ಲೂ ಕೂಡ ಅವರಿಬ್ಬರು ಕಾಂಪಿಟೇಷನಲ್ಲಿ ಇರ್ತಾರ ಅಥವಾ ಕೋಆಪ್ರೇಷನಲ್ಲಿ ಇರ್ತಾರ. ಇಬ್ಬರು ಸ್ಪರ್ಧೆಗಿಳಿದ್ರೆ ಲಾಭ ಆದರೂ ಆಗ್ಬೋದು, ಲಾಸ್ ಆದರೂ ಆಗ್ಬೋದು. ಕೋಆಪ್ರೇಷನ್ಲಿದ್ದರೆ ಇಬ್ಬರಿಗೂ ಲಾಭ ಆಗ್ಬೋದು. ಹಾಗೆಯೇ ಮೊನೋಪೊಲಿಸ್ಟಿಕ್ ಕಾಂಪಿಟೇಷನ್ಲಿ ಕಾಲವನ್ನು ಆಧರಿಸಿ ಅಲ್ಪಾವಧಿ, ದೀರ್ಘಾವಧಿಯಲ್ಲಿ ಬೇರೆ ಬೇರೆ ರೀತಿಯ ಆದಾಯಗಳು ಬರ್ತಾ ಹೋಗುತ್ತೆ. ಇನ್ನು ಪರ್ಫೆಕ್ಟ್ ಕಾಂಪಿಟೇಷನ್ಲಿ ಉತ್ಪಾದಕ ಬೆಲೆಯನ್ನು ತಗೊಳ್ಳೋದು, ಇವು ಬೆಲೆ ಫಿಕ್ಸ್ ಮಾಡೋಕ್ಕಾಗಲ್ಲ ಅವನು. ಅವನೇನಿದ್ರು ಬೆಲೆ ತಗೊಳ್ಬೋದಷ್ಟೇ. ಮೊನೋಪಲಿನಲ್ಲಿ ಪ್ರೈಸ್ ಮೇಕರು, ಅವನೇ ಫಿಕ್ಸ್ ಮಾಡೋದು. ಇಷ್ಟು ರೇಟ್ ಅಂದರೆ ಅಷ್ಟು ತಗೊಳ್ಳೇಬೇಕು. ಇರೋದೇ ಒಬ್ಬ ಅಲ್ವಾ, ತಗೋತಾರೆ. ಆಮೇಲೆ ಇನ್ನೆಲ್ಲ ಕಡೆನೂ ಪ್ರೈಸ್ ಮೇಕರು. ಸ್ವಾಮ್ಯಯುತ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಮಾತ್ರ ಪ್ರೈಸ್ ಟೇಕರು. ಅಂದರೆ ಜನ ಯಾವ ರೀತಿ ಬೆಲೆ ವಸ್ತುಗಳನ್ನು ಕೊಳ್ತಾರೆ, ಅದರ ಮೇಲೆ ಬೆಲೆ ನಿರ್ಧಾರ ಆಗುತ್ತೆ. ಕಡಿಮೆ ಡಿಮ್ಯಾಂಡ್ ಬಂದರೆ ಪ್ರೈಸ್ ಕಮ್ಮಿ ಆಗುತ್ತೆ. ಜಾಸ್ತಿ ಡಿಮ್ಯಾಂಡ್ ಬಂದರೆ ಪ್ರೈಸನ್ನು ಜಾಸ್ತಿ ಮಾಡಿಕೊಂಡು ಫಿಕ್ಸ್ ಮಾಡ್ಕೊಳ್ಬೋದು. ಇದಿಷ್ಟು ಬಾರಿ ಇಂಪಾರ್ಟೆಂಟ್ ಆದ ವಿಷಯ. ಇದಿಷ್ಟು ಕರೆಕ್ಟಾಗಿ ಗೊತ್ತಿದ್ದರೆ ಮಾತ್ರ ನಾವು ಬೆಲೆ ಮತ್ತು ಉತ್ಪನ್ನ ನಿರ್ಧಾರವನ್ನು ತಿಳಿದುಕೊಳ್ಳಬಹುದು. ಇದ್ರ ಜೊತೆಗೆ ಇನ್ನೂ ಕೆಲವೊಂದಿಷ್ಟು ಪರಿಕರಗಳು ಬೇಕಾಗುತ್ತೆ ನಮಗೆ. ಬೆಲೆ ಮತ್ತು ಉತ್ಪನ್ನ ನಿರ್ಧಾರ ಅಂತಂದರೆ ಚಿತ್ರ ನೋಡೋದಕ್ಕೆ ಗೊತ್ತೇ ಆಗೋದಿಲ್ಲ, ಅರ್ಥವೇ ಆಗಲ್ಲ. ಯಾಕೆ ಅಂತಂದರೆ ನಮಗೆ ಬ್ಯಾಕ್ಗ್ರೌಂಡ್ ಗೊತ್ತಿರಲ್ಲ. ಬ್ಯಾಕ್ಗ್ರೌಂಡ್ ಕರೆಕ್ಟಾಗಿ ತಿಳ್ಕೊಂಡಿದ್ರೆ ಮಾತ್ರ ಮುಂದಿನ ಚಿತ್ರಗಳು ಸುಲಭವಾಗಿ ಅರ್ಥ ಆಗುತ್ತೆ. ಈಗ ಈ ಸಮತೋಲನ ಅಂತ ಒಂದು ಪದ ಇದೆ. ಸಮತೋಲನ ಅಂದ್ರೆ ಏನು? ಆದಾಯ ಮತ್ತು ವೆಚ್ಚ ಎರಡೂ ಕೂಡ ಸಮವಾಗಿರೋದು. 10 ರೂಪಾಯಿ ಆದಾಯ ಬಂದರೆ 10 ರೂಪಾಯಿ ವೆಚ್ಚ. ಇಲ್ಲಿ ಎರಡು ಮುಖ್ಯವಾದ ಕಾನ್ಸೆಪ್ಟ್ ಇದೆ. ಒಂದು ಆದಾಯ, ಇನ್ನೊಂದು ವೆಚ್ಚ ಅಂತ. ಆದಾಯ ಅಂದ್ರೇನು? ನನಗೆ ಯಾವ್ಯಾವ ರೀತಿಯಿಂದ, ಉತ್ಪಾದಕ ನಾನು, ನನಗೆ ಯಾವ್ಯಾವ ರೀತಿಯಿಂದ ನನಗೆ ಆದಾಯ ಬರುತ್ತೆ ಅನ್ನೋದನ್ನ ಆದಾಯ ಅಂತ ಕರೀತಾರೆ. ಮುಖ್ಯವಾಗಿ ಇದು ಮೂರು ವಿಧ ಇರುತ್ತೆ. ಒಂದು ಟೋಟಲ್ ರೆವಿನ್ಯೂ, ಇನ್ನೊಂದು ಆ್ಯಾವ್ರೇಜ್ ರೆವಿನ್ಯೂ, ಇನ್ನೊಂದು ಮಾರ್ಜಿನಲ್ ರೆವಿನ್ಯೂ ಅಂತ. ಅಂದರೆ ಒಟ್ಟು ಆದಾಯ, ಸರಾಸರಿ ಆದಾಯ ಮತ್ತು ಸೀಮಾಂತ ಆದಾಯ. ಒಟ್ಟು ಆದಾಯ ಅಂದ್ರೇನು? ನನಗೆ ಆದಾಯಗಳು ಅನೇಕ ರೀತಿಯಿಂದ ಬರ್ಬೋದು. ಉತ್ಪಾದನಾ ವೆಚ್ಚ ಕಮ್ಮಿ ಇರ್ಬೋದು ಅಥವಾ ಜನ ಜಾಸ್ತಿ ರೇಟಿಗೆ ಕೊಂಡ್ಕೊಂಡಿರ್ಬೋದು. ಎಲ್ಲ ರೀತಿಯಿಂದ ನನಗೆ ಲಾಭ ಆಗಿರ್ಬೋದು. ಇದನ್ನು ಒಟ್ಟು ಎಲ್ಲ ಸೇರಿಸಿದ್ರೆ, ಟೋಟಲ್ ಎಲ್ಲ ಸೇರಿಸಿ ಎಷ್ಟೆಷ್ಟು ಲಾಭ ಬಂತು ಬೆಳಗಿನ ಸಂಜೆವರೆಗೆ ಅಂತ ಲೆಕ್ಕ ಹಾಕಿದ್ರೆ ಇದನ್ನು ಟೋಟಲ್ ಅಂತ ಕರೀತಾರೆ. ಈ ಟೋಟಲಿಂದ ನಂಬರ್ ಆಫ್ ಯೂನಿಟ್ಸ್ ಡಿವೈಡ್ ಮಾಡಿದ್ರೆ ಆ್ಯಾವ್ರೇಜ್ ಅಂತ ಕರೀತಾರೆ, ಸರಾಸರಿ. ಇನ್ನು ಮಾರ್ಜಿನಲ್ ಅಂತಂದರೆ ನಿನ್ನೆಗಿಂತ ಇವತ್ತೆಷ್ಟು ಅಡಿಷನಲ್ ಲಾಭ ಬಂತ ನನಗೆ ಅಂತ ಕೇಳಿದ್ರೆ ಮಾರ್ಜಿನಲ್. ಅಡಿಷನಲ್ ಬಂದ ಲಾಭವನ್ನು, ಹೆಚ್ಚಾಗಿ ಬಂದ ಲಾಭವನ್ನು, ಹೆಚ್ಚುವರಿ ಬಂದ ಲಾಭವನ್ನು ಮಾರ್ಜಿನಲ್ ಅಂತ ಕರೀತಾರೆ. ಈ ಮೂರು ರೀತಿಯ ಆದಾಯಗಳಿದೆ. ಈ ಆದಾಯಗಳು ಆಯಾ ಫೀಚರ್ಸ್ ನೋಡ್ಕೊಂಡ್ರಲ್ಲ, ಗುಣಲಕ್ಷಣಗಳು, ಅದರ ಆಧಾರದ ಮೇಲೆ ಆದಾಯ ಈಗ ಮೊನೋಪಲಿಗೆ, ಡುಯೋಪಲಿಗೆ, ಅಲಿಗೋಪಲಿಗೆ, ಪರ್ಫೆಕ್ಟ್ ಕಾಂಪಿಟೇಷನ್ಗೆ ಎಲ್ಲ ವ್ಯತ್ಯಾಸ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ವಸ್ತು ಸಾಮ್ಯತೆ, ಸಮಾನತೆ ಇರೋದ್ರಿಂದ ಅಲ್ಲಿ ಯಾವುದೇ ರೀತಿಯ ಏನು ಬೆಲೆ ಹೆಚ್ಚು ಕಮ್ಮಿ ಆಗೋದಿಲ್ಲ, ಕಾನ್ಸ್ಟೆಂಟ್ ಆಗಿರುತ್ತೆ. ಬೆಲೆ ಒಂದೇ ಥರ ಇರೋದ್ರಿಂದ ಆದಾಯ ಕೂಡ ಒಂದೇ ಸಮನಾಗಿರುತ್ತೆ. ED is equal to infinite ಅಂತ ಕರೀತಾರೆ. ಎಲಾಸ್ಟಿಸಿಟಿ ಆಫ್ ಡಿಮ್ಯಾಂಡ್ ಅಂತ ಓದಿದಿರಿ. ಅದು ಹಾರಿಸಾಂಟಲ್ ಆಗಿ ಹೋಗುತ್ತೆ, ಎಕ್ಸ್ ಆಕ್ಸಿಸ್ಗೆ ಹಾರಿಸಾಂಟಲ್ ಆಗಿ ಹೋಗುತ್ತೆ. ಎಲ್ಲಿ? ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ. ಆದರೆ ಮೊನೋಪಲಿನಲ್ಲಿ ಲಾ ಆಫ್ ಡಿಮ್ಯಾಂಡ್, ಬೇಡಿಕೆ ನಿಯಮ ಹೇಗೆ ಮೇಲಿಂದ ಬೇಡಿಕೆ ರೇಖೆ ಕೆಳಗಿಳಿಯುತ್ತೋ ಆ ರೀತಿ ಇದು ಮೋರ್ ಎಲಾಸ್ಟಿಕ್ ಅಥವಾ ಲೆಸ್ ಎಲಾಸ್ಟಿಕ್ ಆಗಿರ್ಬೋದು. ಈಗ ಸೀಮಾಂತ ಆದಾಯ ಏನಾಗಿರುತ್ತೆ? ಲೆಸ್ ಎಲಾಸ್ಟಿಕ್ ಆಗಿರುತ್ತೆ. ಸರಾಸರಿ ಆದಾಯ ಮೋರ್ ಎಲಾಸ್ಟಿಕ್ ಆಗಿರುತ್ತೆ. ಅಂದರೆ ಹೆಚ್ಚು ಸ್ಥಿತಿಸ್ಥಾಪಕತ್ವ ಗುಣ ಮತ್ತು ಕಡಿಮೆ ಸ್ಥಿತಿಸ್ಥಾಪಕತ್ವ ಗುಣವನ್ನು ಹೊಂದಿದಂತಹ ಬೇಡಿಕೆ ರೇಖೆಯಂತಹ ರೇಖೆ ಇಲ್ಲಿರುತ್ತೆ. ಎಲ್ಲಿ? ಮೊನೋಪಲಿ, ಏಕಸ್ವಾಮ್ಯದಲ್ಲಿರುತ್ತೆ. ಮತ್ತು ಮೊನೋಪಲಿಸ್ಟಿಕ್ ಕಾಂಪಿಟೇಷನ್, ಸ್ವಾಮ್ಯತ್ವದಲ್ಲೂ ಕೂಡ ಏಕಸ್ವಾಮ್ಯದಲ್ಲಿರುವಂತೆಯೇ ಮೇಲಿಂದ ಕೆಳಗೆ ಬೇಡಿಕೆ ರೇಖೆ ಇಳಿಯುತ್ತದೆ. ಇನ್ನು ಆಲಿಗಾಪಲಿ ಮತ್ತು ಡುಯಾಪಲಿನಲ್ಲಿ ಈ ಕಿಂಕಿ ಡಿಮ್ಯಾಂಡ್ ಲೈನ್ ಅಂತ ಕರೀತಾರೆ, ಕೊಂಕು ಬೇಡಿಕೆ ರೇಖೆ. ಅವರಿಬ್ಬರು ಪರಸ್ಪರ ಹೊಂದಾಣಿಕೆಯಲ್ಲಿದ್ದಾಗ ಸಮಾನ ಲಾಭ ಬರುತ್ತೆ. ಆದರೆ ಹೊಂದಾಣಿಕೆ ಬಿಟ್ಟು ಕಾಂಪಿಟೇಷನ್ಗೆ ಇಳಿದ್ರೆ, ಸ್ಪರ್ಧೆಗೆ ಇಳಿದ್ರೆ, ಆಗ ಒಂದಿಷ್ಟು ದಿವಸ ಲಾಭ ಆಗ್ಬೋದು, ಒಂದಿಷ್ಟು ದಿವಸ ಲಾಸ್ ಆಗ್ಬೋದು. ಅದನ್ನು ಕೆ ಅನ್ನೋ ಪಾಯಿಂಟಿಂದ ಕಿಂಕಿ ಅಂತ ಕರೀತಾರೆ, ಕೊಂಕು ಬೇಡಿಕೆ ರೇಖೆ ಅಂತ ಕರೀತಾರೆ. ಇದು ಆಲಿಗಾಪಲಿನೂ ಇಲ್ಲಿ ಇದೇ ಥರ ಇದೆ, ಡುಯಾಪಲಿನಲ್ಲೂ ಇದೇ ಥರ ಇರುತ್ತೆ. ಇಬ್ಬರು ಪರಸ್ಪರ ಹೊಂದಾಣಿಕೆಯಿಂದ ಇದ್ದರೆ ಇಬ್ಬರಿಗೂ ಲಾಭ ಬರುತ್ತೆ. ಹೊಂದಾಣಿಕೆ ಬಿಟ್ಟು ಜಗಳಕ್ಕೆ ನಿಂತುಕೊಂಡ್ರೆ ಇಬ್ಬರಿಗೂ ಕೊಂಕು ಕೊಂಕಾಗಿ, ಅಂಕುಡೊಂಕಾಗಿ ಬೇಡಿಕೆ ರೇಖೆ ಹೋಗುತ್ತದೆ ಎಂಬುದನ್ನು ಚಿತ್ರದಲ್ಲಿ ತೋರಿಸಲಾಗಿದೆ. ಆದಾಯ ಆದಮೇಲೆ ಇನ್ನೊಂದು ಪಾಯಿಂಟ್ ಕಾಸ್ಟ್, ವೆಚ್ಚ. ವೆಚ್ಚ ಭಾರಿ ಇಂಪಾರ್ಟೆಂಟು. ನಮಗೆ ಯಾವುದೇ ಒಂದು ಬಿಸ್ನೆಸ್ ಶುರು ಮಾಡ್ಬೇಕಾದ್ರೆ ಇನ್ವೆಸ್ಟ್ಮೆಂಟ್ ಬೇಕು, ವೆಚ್ಚ ಬೇಕು. ಅನೇಕ ರೀತಿಯ ವೆಚ್ಚಗಳಿವೆ. ಇಂಪ್ಲಿಸಿಟ್ ಕಾಸ್ಟು, ಎಕ್ಸ್ಪ್ಲಿಸಿಟ್ ಕಾಸ್ಟು, ಸುಮಾರು ಥರ. ನೀವು ಕಾಸ್ಟ್ ಅಕೌಂಟಿಂಗೆಲ್ಲ ಓದ್ತಾ ಇದ್ದರೆ ಬೇಕಾದಷ್ಟು ರೀತಿಯ ಏನು ಟೈಪ್ಸ್ ಆಫ್ ಕಾಸ್ಟ್ ಇದೆ. ಆದರೆ ನಾವು ಎಕನಾಮಿಕ್ಸಲ್ಲಿ ಮುಖ್ಯವಾಗಿ ಮೂರನ್ನು ಮಾತ್ರ ಓದ್ತೀವಿ. ಅದರಲ್ಲಿ total cost, average cost, marginal cost. ಹಿಂದಿನ ರೆವಿನ್ಯೂದಲ್ಲಿ ಯಾವ ಥರ total revenue, average revenue, marginal revenue ಅಂತ ಹೇಳಿದ್ವೋ, ಅದೇ ರೀತಿ ಇಲ್ಲಿ ಕಾಸ್ಟು ಮೂರು ಥರ ಇದೆ. ಟೋಟಲ್ ಕಾಸ್ಟ್ ಅಂದರೆ ಒಟ್ಟು ನನಗೆ ಬೆಳಗ್ಗೆ ಸಂಜೆವರೆಗೆ ಎಷ್ಟು ಖರ್ಚಾಯಿತು ಅಥವಾ ನನ್ನ ಬಿಸ್ನೆಸ್ಸಲ್ಲಿ ಎಷ್ಟು ಪ್ರಮಾಣದಲ್ಲಿ ಖರ್ಚಾಯಿತು ಅಂತ ಟೋಟಲ್ ಸೇರಿಸಿದ್ರೆ ಟೋಟಲ್ ಕಾಸ್ಟ್. ಆ್ಯಾವ್ರೇಜ್ ಅಂದರೆ total divided by n number of units, ಎಷ್ಟು ಪ್ರೊಡಕ್ಷನ್ ನಾವು ಮಾಡಿದ್ವಿ, ಒಟ್ಟು ನಂಗೆ ಎಷ್ಟು ಲಾಭ ಬಂತು ಡಿವೈಡೆಡ್ ಬೈ ಎಷ್ಟು ಎಷ್ಟು ವಸ್ತುಗಳು ಉತ್ಪಾದನೆ ಆಗಿದೆ ಅಂತ ಡಿವೈಡ್ ಮಾಡಿದ್ರೆ, ಆ್ಯಾವ್ರೇಜ್ ತೆಗೆದ್ರೆ ಅದನ್ನು ಆ್ಯಾವ್ರೇಜ್ ಕಾಸ್ಟ್ ಅಂತ ಕರೀತಾರೆ. ಮಾರ್ಜಿನಲ್ ಅಂದರೆ ಅಡಿಷನಲ್ ಆಗಿ ಈ ವರ್ಷ ಈ ದಿವಸ ಎಷ್ಟು ಹೆಚ್ಚು ನನಗೆ ಖರ್ಚಾಗಿದೆ ಅನ್ನೋದ್ರ ಅದರ ಮೇಲೆ ಮಾರ್ಜಿನಲ್ ಕಾಸ್ಟ್ ಅಂತ ಕರೀತಾರೆ. ಹೀಗೆ ಈ ಮೂರು ರೀತಿಯ ಖರ್ಚುಗಳು ನಮಗೆ ಬೆಲೆ ಮತ್ತು ಉತ್ಪನ್ನ ನಿರ್ಧಾರ ಮಾಡಬೇಕಾದ್ರೆ ತಿಳಿದಿರಬೇಕಾಗತ್ತೆ. ಇನ್ನು ಕಾಸ್ಟ್ ಕರ್ವ್ ಅಂತ ಒಂದು ಕಾನ್ಸೆಪ್ಟ್ ಇದೆ, ವೆಚ್ಚ ರೇಖೆಗಳು ಅಂತ. ವೆಚ್ಚ ರೇಖೆಗಳು ಯಾವಾಗಲೂ ಯು ಆಕಾರದಲ್ಲಿರುತ್ತವೆ ಅಂತ ಅನ್ನೋದನ್ನ ತಿಳ್ಕೊಂಡಿರ್ಬೇಕು. ಏಕೆ ಯು ಆಕಾರದಲ್ಲಿರುತ್ತವೆ? ಇದಕ್ಕೆ ಮೂರು ಹಂತಗಳಿವೆ. ಮೊದಲನೇದಾಗಿ ಒಂದು ವೆಹಿಕಲ್ ತಗೊಂಡ್ರೆ ಸ್ಟಾರ್ಟಿಂಗಲ್ಲಿ ಹೆಚ್ಚು ಖರ್ಚು ಮಾಡಿರಬೇಕು ನಾವು. ಯೂಸ್ ಮಾಡ್ತಾ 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 ಬರೀ ಮೇಂಟೆನೆನ್ಸ್ ಖರ್ಚು ನೋಡ್ಕೊಂಡ್ರೆ ಆಯಿತು. ಇನ್ನು ಒಂದು 10 ವರ್ಷ ಆಗಿಬಿಟ್ರೆ ಅದೇ ವೆಹಿಕಲ್ಗೆ ಡಿಪ್ರಿಸಿಯೇಷನ್ ಚಾರ್ಜಸ್ ಬರುತ್ತೆ, ಅಂದರೆ ಖರ್ಚು ಜಾಸ್ತಿ ಆಗುತ್ತೆ. ಆಗ ಪುನಃ ವೆಚ್ಚ ಮೇಲಕ್ಕೆ ಹೋಗುತ್ತೆ. ಆರಂಭದಲ್ಲಿ ವೆಚ್ಚ ಕಡಿಮೆ ಇರುತ್ತೆ. ನೋಡಿ, ಆ ಚಾರ್ಟಲ್ಲಿ ಕಾಣ್ತಾ ಇದೆ, 1 2 3 4 5 6 ಯೂನಿಟ್ಸ್ ಇದ್ದರೆ ಮಾರ್ಜಿನಲ್ ಕಾಸ್ಟು ಮೊದಲು 10 ಇರುತ್ತೆ, ಆಮೇಲೆ 6 ಇರುತ್ತೆ, 3 ಇರುತ್ತೆ. ಒಂದಷ್ಟು ವರ್ಷ ಆದಮೇಲೆ ಮತ್ತೆ 3ರಿಂದ 6ಕ್ಕೆ ಹೋಗುತ್ತೆ. ಕೊನೆಗೆ ಲಾಸ್ಟ್ಗೆ ಖರ್ಚು ಇನ್ನೂ ಜಾಸ್ತಿ ಆಗುತ್ತೆ ಅಂತ ಆ ಲಿಸ್ಟಲ್ಲಿ ತೋರಿಸಲಾಗಿದೆ. ಅದೇ ರೀತಿ ಡಯಾಗ್ರಾಮ್ ನೋಡಿ, ಮಾರ್ಜಿನಲ್ ಯು ಶೇಪ್ ಆಗಿದೆ ನೋಡಿ, ಯು ಶೇಪಲ್ಲಿದೆ. ಮಧ್ಯದ ಡಯಾಗ್ರಾಮಲ್ಲಿ ಯು ಶೇಪಲ್ಲಿದೆ. ಅಂದರೆ ಆರಂಭದಲ್ಲಿ ವೆಚ್ಚ ಜಾಸ್ತಿ ಇರುತ್ತೆ, ಬರ್ತಾ ಬರ್ತಾ ಕಮ್ಮಿ ಆಗುತ್ತೆ, ಆಮೇಲೆ ಜಾಸ್ತಿ ಆಗುತ್ತೆ.
ಇನ್ನು ಈ ವೆಚ್ಚ ರೇಖೆಗಳು ಅನೇಕ ಇದೆ ಅಂತ ಹೇಳಿದ್ನಲ್ಲ, ಸೀಮಾಂತ ವೆಚ್ಚ, ಸರಾಸರಿ ವೆಚ್ಚ ಮತ್ತು ಒಟ್ಟು ವೆಚ್ಚ ಅಂತ. ಅದನ್ನೆಲ್ಲ ಈ ರೀತಿ ಮೂರನೇ ಚಿತ್ರದಲ್ಲಿ ತೋರಿಸಲಾಗಿದೆ. ಇಲ್ಲೇನಾಗುತ್ತೆ, ಅತೀ ವೇಗವಾಗಿ ಹೋಗೋದು MC, marginal cost, ಪ್ರತಿ ಸೆಕೆಂಡ್ ಮುಳ್ಳು ಅಂತ ಅನ್ಕೋಬೋದು. ಹಾಗೆಯೇ ಆ್ಯಾವ್ರೇಜ್ ಕಾಸ್ಟು ನಿಮಿಷದ ಮುಳ್ಳು ಅಂತ ಹೇಳ್ಬೋದು. ಇನ್ನೂ ಸ್ವಲ್ಪ ಅಗಲವಾಗಿ ಹೋಗುತ್ತೆ ಅದು, ಅಲ್ಲಿ ಅದು ಯು ಶೇಪಲ್ಲೇ ಹೋಗೋದು. ಆಮೇಲೆ ಇನ್ನು ಆ್ಯಾವ್ರೇಜ್ ವೇರಿಯಬಲ್ ಕಾಸ್ಟ್ ಅಂತ ಒಂದು ಬರುತ್ತೆ, ಅದು ಇನ್ನೂ ಜಾಸ್ತಿ ಅಗಲವಾಗಿ ಹೋಗುತ್ತೆ. ಅದನ್ನು ನೀವು ಗಂಟೆಯ ಮುಳ್ಳು ಅಂತ ಕರ್ಕೊಳ್ಬೋದು. ಒಂದು ಗಡಿಯಾರದಲ್ಲಿ ಊಹೆ ಮಾಡ್ಕೊ, ಎಕ್ಸಾಂಪಲ್ಸ್ ಓದ್ಕೊಂಡ್ರೆ, ಎಕ್ಸಾಂಪಲ್ಸ್ ನೋಡಿಕೊಂಡ್ರೆ ಅರ್ಥ ಆಗುತ್ತೆ ಬೇಗ ಅನ್ನೋ ಕಾರಣಕ್ಕೆ ಉದಾಹರಣೆ ಹೇಳ್ತಾ ಇದ್ದೀನಿ. ಆ ರೀತಿ MC ಯಾವಾಗಲೂ ಫಾಸ್ಟಾಗಿ ಹೋಗಬೇಕು, ಎಲ್ಲದನ್ನೂ ಕಟ್ ಮಾಡಿಕೊಂಡು ಫಾಸ್ಟಾಗಿ ಮೇಲಕ್ಕೆ ಹೋಗ್ತಾ ಇದೆ ನೋಡಿ. ಆದರೆ AVC ಎಲ್ಲ ಅಗಲವಾಗಿ ಹೋಗ್ತಾ ಇದೆ. ಇನ್ನು ಫಿಕ್ಸ್ಡ್ ಕಾಸ್ಟ್ ಅಂತ ಒಂದಿದೆ, ಅದು MC cut ಆಗೋ ತನಕ ಮೇಲಿಂದ ಕೆಳಗಿಳಿಯುತ್ತೆ, MC cut ಆದ ನಂತರ ಸ್ಥಿರವಾಗಿ ಹೋಗುತ್ತೆ. ಅಂದರೆ ವೆಚ್ಚ ಕೆಲಸ ಶುರು ಮಾಡಿದ ತಕ್ಷಣ fixed cost, installation of machinery ಅದೆಲ್ಲ ಖರ್ಚುಗಳು ಇರೋದಿಲ್ಲ ಅಂತ ಅರ್ಥ. ಫಿಕ್ಸ್ಡ್ ಕಾಸ್ಟು ಸಮಾನಾಂತರವಾಗಿ ಹೋಗುತ್ತೆ, ಸೊನ್ನೆ ಆಗೋದಿಲ್ಲ. ಮೇಂಟೆನೆನ್ಸ್ ಕಾಸ್ಟ್ ಒಂದು ಕಟ್ಕೊಂಡ್ಬಿಟ್ರೆ ಸಾಕಾಗುತ್ತೆ. ಹೀಗೆ ಎಲ್ಲ ವೆಚ್ಚ ರೇಖೆಗಳು ಯು ಆಕಾರದಲ್ಲಿದ್ದರೂ ಫಿಕ್ಸ್ಡ್ ಕಾಸ್ಟು ಸ್ಥಿರ ವೆಚ್ಚ ರೇಖೆ ಒಂದು ಹಂತದವರೆಗೆ ಯು ಆಕಾರದಲ್ಲಿದ್ದು ನಂತರ MCಯನ್ನು ಕಟ್ ಮಾಡಿದ ನಂತರ ಅದು ಸಮಾನಾಂತರವಾಗಿ OXಗೆ ಸಮಾನಾಂತರವಾಗಿ ಹೋಗುತ್ತದೆ. ಈ ಚಿತ್ರಗಳನ್ನು ನೀವು ಬರೆದಷ್ಟು ಮಾರ್ಕ್ಸ್ ಕೊಡ್ತಾರೆ. ಇಲ್ಲಿ OX axis, OY axis ಏನನ್ನು ಹೇಳುತ್ತೆ ಅಂತ ಮೆನ್ಷನ್ ಮಾಡಲೇಬೇಕು. ಅದು ಮಾಡದೇ ಇದ್ದರೆ ಮಾರ್ಕ್ಸ್ ಕಡಿಮೆ ಆಗುತ್ತೆ. ಪ್ರತಿಯೊಂದನ್ನು ನೋಡಿ ಅಲ್ಲಿ ಮೆನ್ಷನ್ ಮಾಡಿದ್ದೀನಿ. ಇದೇ ರೀತಿ ಡಯಾಗ್ರಾಮನ್ನು ಬರೆದ್ರೆ ಖಂಡಿತವಾಗ್ಲೂ ಹೆಚ್ಚಿನ ಅಂಕಗಳನ್ನು ಪಡೆಯಬಹುದು. ನೋಡಿ, ಈ ಡಯಾಗ್ರಾಮಲ್ಲಿ cost curves are U shaped in all types of markets. ಎಲ್ಲ ರೀತಿಯ ಮಾರುಕಟ್ಟೆಗಳಲ್ಲೂ ವೆಚ್ಚ ರೇಖೆಗಳು ಯು ಆಕಾರದಲ್ಲಿಯೇ ಇರುತ್ತವೆ. ಆದರೆ ಆದಾಯ ರೇಖೆಗಳು ನೋಡಿ ಮೂರು ರೀತಿಯಲ್ಲಿರುತ್ತೆ. ಕೊಂಕು ಬೇಡಿಕೆ ರೇಖೆ, ಆಮೇಲೆ ಡಿಮ್ಯಾಂಡ್ ಬೇಡಿಕೆ ರೇಖೆ ರೀತಿಯ ಹೆಚ್ಚು ಅಥವಾ ಕಡಿಮೆ ಎಲಾಸ್ಟಿಸಿಟಿ ಸ್ಥಿತಿಸ್ಥಾಪಕತ್ವವನ್ನು ಹೊಂದಿದಂತಹ ರೇಖೆ ಮತ್ತು ಪರ್ಫೆಕ್ಟ್ಲಿ ಎಲಾಸ್ಟಿಸಿಟಿ ಆಫ್ ಡಿಮ್ಯಾಂಡ್ಸ್, ಸಮಾನಾಂತರವಾಗಿ OX ರೇಖೆಗೆ ಸಮಾನಾಂತರವಾಗಿ ಹೋಗುವ ಬೇಡಿಕೆ ರೇಖೆ, ಮೂರು ವ್ಯತ್ಯಾಸ ಇದೆ. ಆದರೆ ವೆಚ್ಚ ರೇಖೆಗಳು ಎಲ್ಲ ಮಾರುಕಟ್ಟೆಯಲ್ಲೂ ಒಂದೇ ರೀತಿ ಇರುತ್ತೆ. ಯಾಕೆಂದರೆ ಇನ್ವೆಸ್ಟ್ಮೆಂಟ್ ಎಲ್ರಿಗೂ ಮಾಡಲೇಬೇಕಾಗುತ್ತೆ. ಸ್ಟಾರ್ಟಿಂಗಲ್ಲಿ ಇನ್ವೆಸ್ಟ್ಮೆಂಟ್ ಜಾಸ್ತಿ ಬೇಕು, ಬರ್ತಾ ಬರ್ತಾ ಕಮ್ಮಿ ಆಗುತ್ತೆ, ನಂತರ ಜಾಸ್ತಿ ಆಗುತ್ತೆ. ಅದು ಮೊನಾಪೊಲಿ ಆಗಲಿ, ಡುಯಾಪೊಲಿ ಆಗಲಿ, ಪರ್ಫೆಕ್ಟ್ ಕಾಂಪಿಟೇಷನ್ ಯಾವುದರಲ್ಲೇ ಆಗಲಿ, ಅದು ಯಾವಾಗಲೂ ಯು ಆಕಾರದಲ್ಲಿರುತ್ತೆ ಅಂತ ಈ ಚಿತ್ರದಲ್ಲಿ ತೋರಿಸಲಾಗಿದೆ. ಇನ್ನು ಈಕ್ವಿಲಿಬ್ರಿಯಂ ಅಂತ ಒಂದು ಪದ ಇದೆ.
ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಈಕ್ವಿಲಿಬ್ರಿಯಂ ನೋಡಿ, MC cuts MR from below. ಒಂದು ರೂಲ್ಸ್ ಹೇಳ್ತಾನೆ ಆಲ್ಫ್ರೆಡ್ ಮಾರ್ಷಲ್. ಏನಂತಂದರೆ, ಯಾವಾಗಲೂ MC ರೇಖೆಯು MR ರೇಖೆಯನ್ನು ಕೆಳಗಿಂದ ಎಲ್ಲಿ ಛೇದಿಸುತ್ತೋ, ಮೇಲಿಂದಲೂ ಛೇದಿಸಿದೆ ಅಲ್ಲಿ, ಅದನ್ನು ತಗೋಬಾರ್ದು. ಕೆಳಗಿನಿಂದ ಛೇದಿಸಿದಾಗ ಮಾತ್ರ ಅದನ್ನು ಸಮತೋಲನ ಬಿಂದು ಅಂತ ಕರೀತಾರೆ. ಸಮತೋಲನ ಅಂದರೆ ಬೇಡಿಕೆ ನೀಡಿಕೆ ಸಮಾನ ಆಗೋದು ಅಥವಾ ಹೂಡಿಕೆಯು ಲಾಭಕ್ಕೆ ಸಮಾನ ಆಗೋದು. ಇದನ್ನು ಏನು, equilibrium is a point where the revenue and the cost revenue meet together. Revenue, ಲಾಭ ಮತ್ತು ನಷ್ಟಗಳು ಒಂದು ಪಾಯಿಂಟಲ್ಲಿ ಮೀಟ್ ಆಗೋದನ್ನ ಬ್ರೇಕ್ ಇವನ್ ಪಾಯಿಂಟ್ ಅಂತ ಕರಿತೀರಲ್ಲ, ಅದನ್ನು ನಾವಿಲ್ಲಿ ಈಕ್ವಿಲಿಬ್ರಿಯಂ ಅಂತ ಕರಿತೀವಿ. ಇನ್ನೂ ಒಂದು ಮುಖ್ಯವಾದ ಪರಿಕರ ನಮ್ಗೆ ಬೇಕಾಗುತ್ತೆ. ಅದನ್ನೇನಂತ ಕರೀತಾರೆ? Laws of return to scale ಅಂತ ಕರೀತಾರೆ. ಯಾವುದೇ ಒಂದು ಬಿಸ್ನೆಸ್ಸಲ್ಲಿ ಮೂರು ರೀತಿಯ ಸಾಧ್ಯತೆಗಳಿದೆ. ಒಂದು, ಕಂಪನಿ ಸಿಕ್ಕಾಪಟ್ಟೆ ಲಾಭ ಮಾಡ್ಕೋಬೋದು, ಇಲ್ಲ ಕಂಪನಿಗೆ ಆದಾಯ ಸಮನಾಗಿರ್ಬೋದು, ಇಲ್ಲ ಅಂತಂದರೆ ನಷ್ಟ ಅನುಭವಿಸ್ಬೋದು. ಇದನ್ನು ಮೂರು ರೀತಿಯ ರಿಟರ್ನ್ಸ್ ಅಂತ ಕರೀತಾರೆ. ಮೊದಲನೇದಾಗಿ ಇನ್ಕ್ರೀಸಿಂಗ್ ರಿಟರ್ನ್. ಇಲ್ಲಿ ಏನಾಗುತ್ತೆ? ಇನ್ಕ್ರೀಸಿಂಗ್ ರಿಟರ್ನ್, IMR ಅಂತ ಕರೀತಾರೆ, ಇನ್ಕ್ರೀಸಿಂಗ್ ಮಾರ್ಜಿನಲ್ ರಿಟರ್ನ್. ಇಲ್ಲಿ cost is less, revenue is more. ಇದನ್ನು ಡಿಮಿನಿಷಿಂಗ್ ಮಾರ್ಜಿನಲ್ ಕಾಸ್ಟ್ ಅಂತ ಕೂಡ ಕರೀತಾರೆ. ಇಲ್ಲಿ ವೆಚ್ಚ ಕಮ್ಮಿ ಇರುತ್ತೆ. ಅದನ್ನು ನೋಡಿ, ಹಸಿರು ಅಕ್ಷರಗಳಿಂದ ಬರೆಯಲಾಗಿದೆ. ಅದರಿಂದ ಏನಾಗ್ತಾ ಇದೆ? ವರ್ಷದಿಂದ ವರ್ಷಕ್ಕೆ ಇನ್ಕ್ರೀಸ್ ಆಗ್ತಾ ಇದೆ ಲಾಭ. ಆಮೇಲೆ ಒಂದು ಒಂದು ಹಂತದಲ್ಲಿ ಕಾನ್ಸ್ಟೆಂಟ್ ರಿಟರ್ನ್. ಇಲ್ಲೇನಾಗಿದೆ? ಆದಾಯವು ವೆಚ್ಚಕ್ಕೆ ಸಮನಾಗಿದೆ. CMC ಅಂದರೆ constant marginal cost, CMR ಅಂದರೆ ಕಾನ್ಸ್ಟೆಂಟ್ ಮಾರ್ಜಿನಲ್ ರೆವಿನ್ಯೂ. ರೆವಿನ್ಯೂನು ಅದೆಷ್ಟೇ ಇರುತ್ತೆ, ಕಾಸ್ಟು ಅಷ್ಟೇ ಇರುತ್ತೆ, ಎರಡು ಸಮಾನವಾಗಿ ಹೋಗ್ತಾ ಇರುತ್ತೆ. ಇನ್ನು ಮೂರನೇ ಹಂತದಲ್ಲಿ ಏನಾಗುತ್ತೆ? ಡಿಮಿನಿಷಿಂಗ್ ಮಾರ್ಜಿನಲ್ ರಿಟರ್ನು. ಇಲ್ಲೇನಾಗುತ್ತೆ? DMR, cost is greater, ಖರ್ಚು ಜಾಸ್ತಿ ಆಗ್ತಾ ಲಾಭ ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ಇನ್ಕ್ರೀಸಿಂಗ್ ಮಾರ್ಜಿನಲ್ ಕಾಸ್ಟ್ ಅಂತ ಕರೀತಾರೆ. ಕಾಸ್ಟ್ ಜಾಸ್ತಿ ಆಗ್ತಾ ಇದೆ, ವೆಚ್ಚ ಲಾಭ ಕಮ್ಮಿ ಆಗ್ತಾ ಇದೆ. ಅದರಿಂದ ಇದು diminishing margin return to scale ಆಗುತ್ತೆ. ಅಲಿಗಾಪಲಿ ಅಂದರೆ ಏನು? Oligopoly is a competition among the few. ನೋಡಿ, ಡುಯೋಪಲಿನಲ್ಲಿ ಇಬ್ಬರೇ ಇಬ್ಬರು ಸೆಲ್ಲರ್ಸ್ ಇರ್ತಾರೆ. ಮೊನೋಪಲಿಸ್ಟಿಕ್ ಕಾಂಪಿಟೇಷನಲ್ಲಿ ಅನೇಕ ಜನ ಸೆಲ್ಲರ್ಸ್ ಇರ್ತಾರೆ. ಆದರೆ ಆಲಿಗಾಪಲಿನಲ್ಲಿ ಕೆಲವು ಜನ, ಲೆಕ್ಕ ಮಾಡ್ಬೋದು ನೀವು. Monopolistic few. In an oligopolistic making firm may be producing either as a homogeneous product. An oligopoly usually depends upon the high barriers to entry. ಇಲ್ಲಿ ಎಂಟ್ರಿ ಯಾರು ಬೇಕಾದ್ರೂ ಬಂದು ಸೇರ್ಕೊಳ್ಳೋಕ್ಕಾಗಲ್ಲ, ಆದರೆ ಪರ್ಮಿಷನ್ ತಗೊಂಡ್ರೆ ನೀವು ಕೂಡ ಅಲ್ಲಿ ಉದ್ಯಮವನ್ನು ಆರಂಭಿಸಬಹುದು. ಅದರಿಂದ ಇದನ್ನು ಆಲಿಗೋಪಲಿ, ಫ್ಯೂ ಸೆಲ್ಲರ್ಸ್ ಅಂತ ಕರೀತಾರೆ. ಕೊಳ್ಳೋರು ಅನೇಕ ಜನ ಇರ್ತಾರೆ, ಮಾರುವವರು ಮಾತ್ರ ಕೆಲವೇ ಜನ ಇರ್ತಾರೆ ಎಂಬುದನ್ನು ಈ ಚಿತ್ರದಲ್ಲಿ ತೋರಿಸಲಾಗಿದೆ. ಇಲ್ಲೂ ಕೂಡ ಅದೇ ರೀತಿಯ ಆಲಿಗಾಪಲಿ ಲಕ್ಷಣಗಳನ್ನು ಹೇಳೋದಾದರೆ, ಫ್ಯೂ ಸೆಲ್ಲರ್ಸ್, ಕೆಲವು ಜನ ಇರ್ತಾರೆ. ಹೋಮೋಜಿನಿಟಿ ಮತ್ತು ಹೆಟ್ರೋಜಿನಿಟಿ ಎರಡೂ ರೀತಿಯ ವಸ್ತುಗಳು ಸಿಗ್ತವೆ. Same and variable price, same price ಇರುತ್ತೆ, ಬದಲಾದ ಬೆಲೆಗಳು ಇರ್ತವೆ. ಲಿಮಿಟೆಡ್ ಎಂಟ್ರಿ, ಡುಯೋಪಲಿನಲ್ಲಿ ನೋ ಎಂಟ್ರಿ, ಮೂರನೇ ಬಂದುಬಿಟ್ರೆ ಡುಯೋಪಲಿ ಆಗೋದಿಲ್ಲ. ಆದರೆ ಆಲಿಗೋಪಲಿನಲ್ಲಿ ಲಿಮಿಟೆಡ್ ಎಂಟ್ರಿ, ಪರ್ಮಿಷನ್ ತಗೊಂಡು ಲಿಮಿಟೆಡ್ ಆಗಿ ಕ್ಲಸ್ಟರ್ ಮಾಡಿಕೊಂಡು ಒಳಗಡೆ ಹೋಗಿ ಸೇರ್ಕೊಳ್ಬೋದು. ಆಮೇಲೆ ಅಡ್ವರ್ಟೈಸ್ಮೆಂಟ್ ಕಾಸ್ಟು, ಟ್ರಾನ್ಸ್ಪೋರ್ಟ್ ಕಾಸ್ಟು ಕೂಡ ಇದರಲ್ಲಿ ಸೇರಿಕೊಂಡಿರುತ್ತೆ. ಆಮೇಲೆ ಇಲ್ಲೂ ಕೂಡ ಟೈಮ್ ಬೇಸ್ಡ್ ಲಾಭ ಇರೋದಿಲ್ಲ, ಕಾಂಪಿಟೇಷನ್ ಮತ್ತು ಕೋಆಪ್ರೇಷನ್ ಬೇಸ್ಡ್ ಲಾಭ ಇರುತ್ತೆ. ಇಲ್ಲೂ ಕೂಡ ಪ್ರೈಸ್ ಮೇಕರ್ ಅಲ್ಲ ಇವರು, ಪ್ರೈಸ್ ಟೇಕರ್. ಅವರಷ್ಟು ಜನ ಸೇರಿಕೊಂಡು ಮೀಟಿಂಗ್ ಮಾಡಿಕೊಂಡು ಎಲ್ಲ ಹೇಗೆ ಪ್ರೈಸ್ ಫಿಕ್ಸ್ ಮಾಡ್ತಾರೆ ಆ ರೀತಿ ಅದನ್ನು ಫಾಲೋ ಮಾಡಬೇಕಾಗತ್ತೆ. ಇದು ಆಲಿಗಾಪಲಿಯ ಮುಖ್ಯವಾದ ಲಕ್ಷಣವಾಗಿದೆ. ಇಲ್ಲೂ ಕೂಡ ಎರಡು ರೀತಿಯ ಪ್ರೈಸಿಂಗ್ ಇದೆ. ಒಂದು ಕಾಂಪಿಟೇಟಿವ್ ಪ್ರೈಸಿಂಗ್, ಇನ್ನೊಂದು ಕೋಆಪರೇಟಿವ್ ಪ್ರೈಸಿಂಗ್. ಕೋಆಪರೇಟಿವ್ ಪ್ರೈಸಿಂಗ್ ನೀವು ಆಲ್ರೆಡಿ ಡುಯೋಪಲಿನಲ್ಲಿ ಓದ್ತೀರಿ. ಅದೇ ರೀತಿ ಇಲ್ಲೂ ಕೂಡ ಇಬ್ಬರಲ್ಲ, ಒಂದು ನಾಲ್ಕೈದು ಜನ ಉತ್ಪಾದಕರಿರ್ತಾರೆ. ಅವರಷ್ಟು ಜನ ಮೀಟಿಂಗ್ ಮಾಡಿಬಿಟ್ಟು ತಮಗೆ ಇಷ್ಟ ಬಂದಂತಹ ಬೆಲೆಯನ್ನು ಫಿಕ್ಸ್ ಮಾಡಿದ್ರೆ ಎಲ್ಲರೂ ಕೂಡ ಸಂತೋಷವಾಗಿ ಸಮಾಧಾನವಾಗಿ ಲಾಭ ಮಾಡ್ಕೋತಾ ಇರ್ತಾರೆ. ಆದರೆ ವ್ಯತ್ಯಾಸಗಳು ಬಂದಾಗ, ಕಾಂಪಿಟೇಷನ್ ಬಂದಾಗ ಯಾರಿಗೂ ಯಾವುದೇ ರೀತಿಯ ಲಾಭದ ನಿಶ್ಚಿತತೆ ಇರೋದಿಲ್ಲ. ಲಾಭ ಇರುತ್ತೆ, ಇಲ್ಲ ಅಂತಿಲ್ಲ, ಇರೋದೇ ಒಂದಷ್ಟು ಜನ ಇರೋದ್ರಿಂದ ಲಾಭ ಇರುತ್ತೆ. ಆದರೆ ಫಿಕ್ಸ್ಡಾಗಿ ಇಷ್ಟು ಲಾಭ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾದರೆ ಈಗ ಮೊದಲನೇದಾಗಿ ಕೋಆಪರೇಟಿವ್ ಪ್ರೈಸಿಂಗ್ ಬಗ್ಗೆ ಡಿಸ್ಕಸ್ ಮಾಡೋಣ. ಕೋಆಪರೇಟಿವ್ ಪ್ರೈಸಿಂಗಲ್ಲಿ ನೋಡಿ, 1, 2, 3 ಜನ, ಮೂರು ಜನ ಇದ್ದಾರೆ ಅಂತ ನಾವು ಊಹೆ ಮಾಡ್ಕೋತಾ ಇದ್ದೀವಿ. ಬಲಭಾಗದ ಡಯಾಗ್ರಾಮಲ್ಲಿ ಸೂಪರ್ನಾರ್ಮಲ್ ಪ್ರಾಫಿಟ್ ಸ್ಟೇಜನ್ನು ಮೆನ್ಷನ್ ಮಾಡಲಾಗಿದೆ. ನೋಡಿ, ಸೂಪರ್ನಾರ್ಮಲ್ ಪ್ರಾಫಿಟ್ ಕರೆಕ್ಟಾಗಿ ಅರ್ಥ ಆಗಿಬಿಟ್ರೆ ಎಲ್ಲ ಸಿದ್ಧಾಂತ ಎಲ್ಲ ಮಾರುಕಟ್ಟೆಗಳಲ್ಲೂ ಉಪಯೋಗ ಬರುತ್ತೆ. ಹೇಗೆ ಅದು? O X equals output, O equals price equals equilibrium, where MC cuts MR from below. Condition for supernormal profit is cost is less, revenue is more. Cost is measured at point E, revenue is measured at point L. Therefore, P P1 L is the supernormal profit. ಅದನ್ನೇ ನೀವು ಎಕ್ಸ್ಟೆಂಡ್ ಮಾಡಿದ್ರೆ ಹಿಂದೆ ಹೋದರೆ producer B, producer A, producer C ಮೂರೂ ಜನಕ್ಕೂ ಕೂಡ ನಮಗೆ ಅಲ್ಲಿ ಲಾಭ ಆಗ್ತಿರೋದನ್ನ ಆ ಶೇಡೆಡ್ ಏರಿಯಾದಲ್ಲಿ ನೀವು ಗಮನಿಸ್ಕೊಂಡು ಹೋಗ್ಬೋದು. ಒಬ್ಬೊಬ್ಬರ ಬಾಕ್ಸ್ ಅಂತ ತಗೊಂಡ್ರೆ ಒಬ್ಬೊಬ್ಬರಿಗೂ ಅಷ್ಟಷ್ಟು ಲಾಭ ಬರುತ್ತೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಎಲ್ಲರೂ ಕೂಡ ಸಮಾಧಾನವಾಗಿ ಅಡ್ಜಸ್ಟ್ ಮಾಡಿಕೊಂಡು ಲಾಭ ಮಾಡಿಕೊಂಡು ಸಂತೋಷವಾಗಿದ್ದಾರೆ ಅಂತ ಅರ್ಥ. ಯಾವಾಗ? ಸಹಕಾರಿ ಬೆಲೆಗಳಲ್ಲಿ. ಕಾಂಪಿಟೇಷನ್ ಬೆಲೆ ಬಂತು ಅಂತಂದರೆ, ಈ ಒಬ್ರಿಗೊಬ್ರು ಜಗಳಾಡೋಕ್ಕೆ ಶುರು ಮಾಡಿದ್ರು ಅಂತಂದಾಗ, ಈಗ ಕೆಲವೊಂದಿಷ್ಟು ಜನ ಇರ್ತಾರೆ, ಅವರ ಸಿದ್ಧಾಂತಗಳು ಇವ್ರಿಗೆ ಲೈಕ್ ಆಗೋದಿಲ್ಲ. ಆಗ ಕಾಂಪಿಟೇಷನ್ ಶುರು ಮಾಡ್ತಾರೆ. ಅವ್ನು ಹೇಳ್ದಂಗೆ ನಾ ಯಾಕೆ ಕೇಳಬೇಕು, ಏರ್ಟೆಲ್ ಹೇಳ್ದಂಗೆ ನಾನು ಯಾಕೆ ಕೇಳಬೇಕು, ಸ್ಪೈಸ್ ಅವನು ಇರ್ತಾನೆ, ಏರ್ಟೆಲ್ ಇರ್ತಾನೆ, ಆಮೇಲೆ ರಿಲಯನ್ಸ್ ಇರ್ತಾನೆ, ಮೂರು ಜಗಳ ಆಡ್ತಿರ್ತಾರೆ ಅವರು. ಆಗ ಯಾರಿಗೂ ಕೂಡ ಒಂದು ಫಿಕ್ಸ್ಡ್ ಆದ ಪ್ರೈಸ್ ಬರೋದಿಲ್ಲ. ಇದನ್ನು ಕಿಂಕಿ ಡಿಮ್ಯಾಂಡ್ ಲೈನ್ ನಾವು ಆಲ್ರೆಡಿ ನೋಡ್ಕೊ ಬಂದಿದ್ದೀವಿ. ಅಲ್ಲಿ ಎಲ್ರಿಗೂ ಕೊಂಕು ಬೇಡಿಕೆ ರೇಖೆ ಆಗಿ ಯಾವುದೇ ರೀತಿಯ ಲಾಭ ಆಗೋದಿಲ್ಲ ಅಂತ ಈ ಚಿತ್ರ ತೋರಿಸ್ತಾ ಇದೆ.
ಅದರ ವಿಸ್ತಾರವಾದ ಭಾಗ ಈ ಚಿತ್ರ. ಇಲ್ಲಿ ನೋಡಿ, ಕೆ ಪಾಯಿಂಟ್ ಡಾಟೆಡ್ ಲೈನ್ ಬಂದು ಡಿಮ್ಯಾಂಡ್ ಲೈನ್ ಕಟ್ ಆಗೋದ್ರಿಂದ ಪಾಯಿಂಟ್ ಕೆ ಆಗುತ್ತೆ. ಪುನಃ ಡಾಟೆಡ್ ಲೈನ್ ಬಂದು ಡಿಮ್ಯಾಂಡ್ ಲೈನ್ ಕಟ್ ಆಗೋದ್ರಿಂದ ಪಾಯಿಂಟ್ ಕೆ ಆಗುತ್ತೆ. KC, K1, KC, KC2, KC3, ಹೀಗೆ ಒಟ್ಟಿನಲ್ಲಿ ಜಗಳ ಆಡೋ ಸ್ಥಿತಿ ಅನ್ನೋ ಅರ್ಥ. ಯಾವುದೇ ರೀತಿಯ ಲಾಭದ ನಿಶ್ಚಿತತೆ ಇರೋದಿಲ್ಲ ಎಂಬುದನ್ನು ಈ ಚಿತ್ರ ತೋರಿಸ್ತಾ ಇದೆ. ಒಟ್ಟಿನಲ್ಲಿ ಅಲಿಗಾಪಲಿ ಅಂತಂದರೆ ಕೆಲವೇ ಜನ ಸೆಲ್ಲರ್ಸು, ಅನೇಕ ಜನ ಕೊಳ್ಳುವವರು ಇರುವಂತಹ ಒಂದು ಸ್ಥಿತಿಯಾಗಿದೆ. ಇದು ಕೂಡ ಅರ್ಥಶಾಸ್ತ್ರದ ಅತಿ ಮುಖ್ಯವಾದ ಒಂದು ಪದ್ಧತಿಯಾಗಿದೆ. ಕ್ಲಸ್ಟರ್ಗಳು ಇತ್ತೀಚಿನ ನೀವು ನೋಡ್ತಾ ಇದ್ದೀರಿ, ಈಗ ಜೆರಾಕ್ಸ್ ಕಂಪನಿ ಇರ್ಬೋದು ಅಥವಾ ಇದು ಟೆಲಿಗ್ರಾಫ್ ಇರ್ಬೋದು, ಫೋನ್ ಇರ್ಬೋದು, ಮೊಬೈಲ್ಸ್ ಇರ್ಬೋದು, ಇವೆಲ್ಲ ಲಿಮಿಟೆಡ್. ನೀವು ಟೈರ್ ಇರ್ಬೋದು, ಟ್ಯೂಬ್ ಇಂಡಸ್ಟ್ರಿ ಇರ್ಬೋದು, ಇವರೆಲ್ಲ ಒಂದು ಕ್ಲಸ್ಟರ್ ಮಾಡಿಕೊಂಡು ತಮ್ಮ ಏನೋ ಮೀಟಿಂಗ್ ಕರೆದು ತಾವು ತಾವು ಯಾವ ರೀತಿ ಫಿಕ್ಸ್ ಮಾಡಬೇಕು ಪ್ರೈಸ್ ಅಂತ ಸಣ್ಣ ಪುಟ್ಟ ವ್ಯತ್ಯಾಸಗಳೊಂದಿಗೆ ಮಾಡ್ಕೊಂಡಿರ್ತಾರೆ. ಬಿಟ್ಟರೆ ಅವ್ರು ಒಬ್ರಿಗೊಬ್ರು ಕೇಳದೇನೆ ಏನೋ ಬೆಲೆಯನ್ನು ನಿರ್ಧಾರ ಮಾಡೋದೇ ಇಲ್ಲ. ಒಟ್ಟಿನಲ್ಲಿ ಕ್ಲಸ್ಟರ್ ಅಂತ ಕರೀತಾರೆ. ಆಲಿಗೋಪಲಿಸ್ಟಿಕ್ ಸಿಚುಯೇಷನ್ಲಿ ಕ್ಲಸ್ಟರ್ ಮಾಡ್ಕೊಂಡಿದ್ದಾಗ ಎಲ್ಲರೂ ಕೂಡ ಸಂತೋಷವಾಗಿ ಬದುಕ್ಬೋದು ಅಂತ ಹೇಳೋದಕ್ಕೆ ಅತ್ಯುತ್ತಮ ಉದಾಹರಣೆಯಾಗಿದೆ. ಇಲ್ಲೂ ಕೂಡ ಅನೇಕ ಸಮಸ್ಯೆಗಳಿದೆ. ಆದರೆ ಒಬ್ಬ ಸ್ಟೂಡೆಂಟ್ ಆಫ್ ಎಕನಾಮಿಕ್ಸ್ ಆಗಿ ಇಂತಹ ಒಂದು ಪರಿಪೂರ್ಣ ಇಂತಹ ಒಂದು ಮಾರುಕಟ್ಟೆ ಸ್ಥಿತಿಯನ್ನು ಕೂಡ ತಿಳಿದಿರಬೇಕಾಗತ್ತೆ ಎಂಬುದನ್ನು ಈ ಚಿತ್ರದಲ್ಲಿ, ಈ ವಿಡಿಯೋದಲ್ಲಿ ತೋರಿಸಲಾಗಿದೆ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಕೆಳಗಡೆ ಕೊಡಿ.